ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ, ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ. ರುದ್ರನ ಮೂರನ ಕನ್ನಡ ಬಡಲಿ, ದಾನವ ನಾಟಕ ಬದಲಲ್ಲಿ, ಗಂಗೆಗೆ ಜೊತೆಗೆ ತಿರುಗುತ್ತರಿ ಎದುರು ನೀ ತಿರುಗೋ. ನರನರನಲ್ಲಿ ಮಿಂಚುಗರಲಿ, ದಿಕ್ಕಲ ಕದಲಿಸು ತೋಳ್ಮದ ಬರಲಿ, ಸ್ನೇಹಕ ಸ್ನೇಹ ಮುಡುಪಾಗಿ ಬರಲಿ, ಎದುರು ನೀ ತಿರುಗೋ. ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ, ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ. ಗಡ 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 ಗುಡು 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 ಗುಡು, ಗಡ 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 ಗುಡು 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 ಗುಡು. ವೀರಭದ್ರ ವೀರಭದ್ರ. ಗಡ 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 ಗುಡು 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 ಗುಡು, ಗಡ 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 ಗುಡು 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 ಗುಡು.
ಗುರುದೇವ, ಈ ನಿನ್ನ ಶಿಷ್ಯನಿಗೆ ಆಶೀರ್ವಾದ ಮಾಡಿ.
ಏನು ಎದ್ದೇಳು ಹುಲಿ, ಈ ನನ್ನ ಹೃದಯಗಂತ ಹೃದಯವಂತ ಹುಲಿ. ಈ ನಿನ್ನ ಗುರುವಿನ ಹೆಸರು ಮತ್ತು ಈ ನಿನ್ನ ಹುಟ್ಟೂರು ಕಲಾತವರು ಕಂಕನವಾಡಿ ಮೂರು ರಾಜ್ಯ ಮೆಚ್ಚುವಂತೆ ಮಾಡಿದೆ. ನಿನ್ನನ್ನು ಶಿಷ್ಯನಾಗಿ ಪಡೆದ ನಾನೇ ಧನ್ಯ. ಕ್ರಾಂತಿ, ನಿನ್ನ ಹಾಗೆ ನಾನು ಕುಸ್ತಿಯಲ್ಲಿ ಗೆದ್ದಾಗ ನನ್ನ ಗುರುಗಳು ನನಗೆ ಈ ಬೆಳ್ಳಿ ಕಡಗ ಹಾಕಿದರು. ಇಂದು ಈ ಕಡಗವನ್ನು ನಿನಗೆ ದಾರಿ ಎರೆದು ಕೊಡ್ತೀನಿ. ಕ್ರಾಂತಿ, ಈ ಕಡಗ ಸದಾ ನಿನ್ನ ಕೈಯಲ್ಲಿರಬೇಕು. ಈ ಕಡಗ ನಿನ್ನ ಕೈಯಲ್ಲಿರುವವರೆಗೂ ನಿನಗೆ ಸೋಲಿನ ಶಬ್ದಸ್ಕಡ್ ಸುಳಿಯೋದಿಲ್ಲ. ಕ್ರಾಂತಿ, ಇದು ಕೇವಲ ಕಡಗವಲ್ಲ ಕ್ರಾಂತಿ, ಕೇವಲ ಕಡಗ ಅಲ್ಲ, ಈ ನಿನ್ನ ಗುರುವಿನ ಆತ್ಮ ಅಂತ ತಿಳ್ಕೊ.
ನೀವು ನನ್ನ ಮಾವನಾದರೂ ನನಗೆ ಕುಸ್ತಿ ಕಲಿದ ಗುರು. ನೀವು ಈ ಕೊಟ್ಟ ಕಾಣಿಕೆ ಈ ದೇಹ ಮಣ್ಣಲ್ಲಿ ಮಣ್ಣಾಗಿ ಬೆರೆಯವರೆಗೂ ಗುರುಜಿ ನನ್ನೊಂದಿಗೆ ಇರುತ್ತದೆ. ಗುರುಜಿ, ತಂದೆ ತಾಯಿಗಳಿಗಿಂತ ಆಶೀರ್ವಾದದಿಂದ ಅನ್ನ ಅತ್ತಿಗೆರ ಅಕ್ಕರೆ ಕೈ ತುಂಬಿ ಬೆಳೆದ ಹುಲಿ ಇದು. ಅಷ್ಟೇ ಅಲ್ಲ, ಎದುರಾಳಿ ಯಾರೇ ಇರಲಿ ಮೀಸೆ ತಿರುವಿ ಶಟ್ ಹೊಡೆದು ಮಣ್ಣು ಮುಚ್ಚಿಸುವುದೇ ಈ ಛಲದಂಕ ಮಲ್ಲನ ಚದುರಂಗದಾಟ.
ಶಬಾಷ್ ಶಬಾಷ್ ಕ್ರಾಂತಿ, ಶಬಾಷ್. ಈ ನಿನ್ನ ಶೌರ್ಯದ ದಿಟ್ಟತೆ ನೋಡಿ ನನಗೆ ಆಲಿಸಿ ಆನಂದವಾಯಿತು.
ಕಮಾನ್ ಕಮಾನ್ ಡೈರೆಕ್ಟರ್, ನಾನೇ ಇದರ ಬರಿಯಾಕ್ಟರ್.
Come on, come on, director, ನಾನೇ ಇದರ ಬರಿ ಆಕ್ಟರ್. ನಿನ್ನ ಹಣೆ ಬರಹ ಬರೆಯೋ ನಾನೇ, ನಿನ್ನ ಹಣೆ ಬರಹ ಬರೆಯೋ ನಾನೇ. ಇವತ್ತೇನು ಮಾಡಿದಲ್ಲ ಚಿಲ್ಲ, ರೌಡಿಸನ್ನ ಎಂದು ಆಗಲ್ಲ. ಕತ್ತನುದೆ ನಾವು ನಿದ್ದೆ ಮಾಡಲ್ಲ, ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಫ್ರೆಂಡ್ಶಿಪ್ ಮಾಡಲ್ಲ. ಇವತ್ತೇನು ಮಾಡಿದಲ್ಲ ಚಿಲ್ಲ, ರೌಡಿಸನ್ನ ಎಂದು ಆಗಲ್ಲ. ಕತ್ತನುದೆ ನಾವು ನಿದ್ದೆ ಮಾಡಲ್ಲ, ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಫ್ರೆಂಡ್ಶಿಪ್ ಮಾಡಲ್ಲ. ನಾನು ಯಾರು, ಯಾವ ಊರು, ನನ್ನ ಹಾಗೆ ಯಾರು ಇಲ್ಲ, ನನ್ನ ಹಾಗೆ ನಿನ್ನ ಇಲ್ಲ, ನಿನ್ನ ಹೆಸರು ಕಂಡೇ ಇಲ್ಲ. ನನ್ನ ಹೆಸರು ಕನ್ವಾಲ್, ನಾನೇ ಕನ್ವರ್ಲಾಲ್. ನನ್ನ ಹೆಸರು ಕನ್ವರ್ಲಾಲ್, ನಾನೇ ಕನ್ವರ್ಲಾಲ್.
ನಾನೇ ಗೆದ್ದೆನೆಂದು ತಲೆ ಎತ್ತಿ ಮೀಸಿ ತಿರುಗುತ್ತಿರುವೆಯಲ್ಲ ಲೇ ಕ್ರಾಂತಿ, ಇಂದಲ್ಲ ನಾಳೆ ನಿನ್ನ ತಲೆಯನ್ನು ಕತ್ತರಿಸಿ ಇದೇ ಕರುನಾಡಿನ ಮಣ್ಣಿನಲ್ಲಿ ಹೂತಾಕ್ಲಿಲ್ಲ, ಈ ರಾಜ್ಯದ ಅಧಿಪತಿ ಮಂತ್ರಿ ವರ್ಮ ರುದ್ರಯ್ಯನ ಬಲಗೈ ಬಂಟ ಕಿಲ್ಲರ್ ಕಿಂಗ್ ಗರುಡ ರಾಜನೇ ಅಲ್ಲ.
ಲೇ ಗರುಡ,
ಏ
ಎಲು ಇಲ್ಲದ ನಾಡಿಗೆ ಐತೆಂದ ಮೇಲೆ ಬಾಯಿಗೆ ಬಂದಂತೆ ಮಾತನಾಡಿದರೆ ನಿನ್ನ ನಾಡಿಗೆಯನ್ನು ಕತ್ತರಿಸಿ ಈ ಕರುನಾಡ ಮಣ್ಣಲ್ಲಿ ಹೂತಾಕ್ಲಿಲ್ಲ ನಾನು ಕ್ರಾಂತಿನೇ ಅಲ್ಲ.
ಯಪ್ಪ, ಸ್ಟಾರ್ಟಿಂಗ್ ಶುರು ಆತ್ರಿ ಕಡ್ತಾ ಬಡ್ತಾ, ಹೊಡಿತ್ರಿ ಕೋಲ್ ಮಿಂಚು, ಬಡಿತ್ರಿ ಸೇಡ್ಲ ಬಂದೂರಿ ನಮಗ ಸುಸು.
ನನಗೆ ಎಚ್ಚರಿಕೆ ಗಂಟೆ ಬಾರಿಸುವೇನು ಲೇ ಕತ್ತೆ ಗಿರುವ. ನಿನ್ನ ಹಿಂದೆ ಈ ಪೈಲ್ವಾನ್ ಗೂಬೆ ಇದೆ ಎಂದು ಹಾರಾಡಬೇಡ ಮಗನೇ. ಒತ್ತು ನೋಡಿ ಆರಿಸುವೆ ನಿನ್ನ ಗುರುವಿನ ದರಿದ್ರತೆ.
ಲೇ ಕಂಡಸ್ತನವಿಲ್ಲದ ಚಂಡ, ಲೇ ಗರುಡ,
ಬಿಡ್ರೋ ಬಿಡ್ರೆ. ಲೇ ಕ್ರಾಂತಿ, ಬಿಟ್ಟು ಈ ಅವಿವೇಕಿಯನ್ನು.
ಲೇ, ಈ ನಿನ್ನ ಶೂರದನ್ನು ತೋರ್ಸಾಕ ಇದು ಯುದ್ಧ ಭೂಮಿ ಅಲ್ಲ, ಆ ನಿನ್ನ ರಾಜಕೀಯ ರಣರಂಗವಲ್ಲ. ಕುಸ್ತಿ ಕಣ ಐತೆ ಅಂತ ಸ್ವಲ್ಪ ನಿನಗೆ ನೆನಪಿರ್ಲಿ.
ಏ, ನನಗೆ ಉಪದೇಶ ಮಾಡಲು ನೀನೇನು ನನ್ನ ಗುರುನೂ ಅಲ್ಲ, ನಾನು ನಿನ್ನ ಶಿಷ್ಯನೂ ಅಲ್ಲ. ಕಾಡಿನ ಹುಲಿ ತರ ಬೆಳೆಸಿರುವ ನಿನ್ನ ಇಲಿಯನ್ನು ಮುಂದಿನ ವರ್ಷ ಇದೇ ಕುಸ್ತಿ ಕಣದಲ್ಲಿ ಮಣ್ಣು ಮಿಕ್ಕಸದೆ ಬಿಡಲಾರ ಈ ರಣಧೀರ.
ಮುಂದಿನ ವರ್ಷ ಅಲ್ಲದೆ ಇಡೀ ನಿನ್ನ ಏಳೇಳು ಜನ್ಮ ಜನಿಸಿ ಬಂದರು ಅದು ನಿನ್ನಿಂದ ಸಾಧ್ಯವಿಲ್ಲ. ಈ ತಂದೆ ತಾಯಿಗಳ ಆಶೀರ್ವಾದದಿಂದ, ಈ ಗುರುವಿನ ಕೃಪೆಯಿಂದ, ಈ ಬಾವುಗಳ ಬಲದಿಂದ ಈ ನಿನ್ನ ದರಿದ್ರ ದೇಹದಲ್ಲಿ ಎಲುಬುಗಳನ್ನು ಪುಡಿ ಪುಡಿ ಮಾಡದೆ ಹೋದರೆ ಹುಡಿ ಎಬ್ಬಿಸಿದ ಹುಲಿ ಬಹದ್ದೂರ್ ಬಾಹುಬಲಿನೇ ಅಲ್ಲ ಈ ಕ್ರಾಂತಿ.
ಲೇ, ಸೊಕ್ಕಿನಿಂದ ಮೆರುತ್ರ ಶ್ರೀಮಂತ ಗರುಡರಾಜ, ಇದು ಕೆರಳಿದರೆ ಕರುನಾಟಕದ ಹುಲಿ, ಸಿಡಿದದ್ದರೆ ಭಾರತದ ಹೆಬ್ಬುಲಿ, ಜಂಬ ಜಂಬ ಕೊಚ್ಚಿಕೊಂಡರೆ ಈ ಜಗತ್ತಿಗೆ ದೊಚ್ಚಿಗದ ರೈತನ ಹುಲಿ.
ಬರ್ರಿ ರಾಜಣ್ಣವ್ರೆ, ಈ ಏಳು ಮಿಂಡ್ರಿಗೆ ಮುಂದೆ ತೋರಿಸೋಣ ನಮ್ಮ ಪವರ್ ಏನೈತಂತ.
ಮುಂದೇಕೆ ನಾನು ಮನಸ್ಸು ಮಾಡಿದ್ರೆ ಹಿಂದೆ ಇದೇ ಕ್ಷಣ ತೋರಿಸುವೆ ಹಗಲು ನಕ್ಷತ್ರವನ್ನು. ನಡಿಬೋರ, ಇದು ಕಾಲಚಕ್ರದ ಆರಂಭ. ಅಂತ್ಯ ಎಂಬುದು ಈ ಗರುಡ ರಾಜನ ಅಂಗೈಯಲ್ಲಿ ಅಡಗಿರುವುದು.
ಹೋಗಲೇ ಹೋಗು, ಆ ಅಂತ್ಯ ಎಂಬ ಕಂತೆ ನನ್ನ ಕೈಯಲ್ಲಿದೆ. ಅದು ನಿನ್ನ ಹಣೆ ಬರದಿಲ್ಲ ಇದ್ದರೆ ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ.
ಹೋಗ್ಲಿ ಬಿಡು ಕ್ರಾಂತಿ, ಈ ಸಂತೋಷದ ಸಂದರ್ಭವನ್ನು ನಿನ್ನ ಮನೆಗೆ ಹೋಗಿ ಅಣ್ಣ ಅಂತಿ ಅತ್ತಿಗೆಯೊಂದಿಗೆ ಹಂಚಿಕೋ. ನಾನು ಗರಡಿ ಮನೆ ಕಡೆ ಹೋಗಿ ಹುಡುಗರು ತಾಲಿ ಮಾಡ್ತಾ ನೋಡ್ಕೊಂಡ್ ಬರ್ತೀನಿ.
ನಿಮ್ಮಿಚ್ಛೆಯಂತೆ ಆಗಲಿ ಗುರುದೇವಾ. ಮುತ್ತಿನ ಅಮಲವನ್ನು ತಲೆ ಮೇಲೆ ಏರಲು ಬಿಡಬಾರದು, ಸೋಲಿನ ನೋವನ್ನು ಮನಸ್ಸಿನ ಆಳಿಕೆ ಇಳಿಸಬಾರದು ಎಂಬ ನನ್ನ ಅಣ್ಣನ ಅಮೃತವಾಣಿಯನ್ನು ನಾನೆಂದೂ ಮರೆಯಲಾರೆ. ಮುಡಿದ ಮಲ್ಲಿಗೆಯ ತೊಟ್ಟು ಮಂದಹಾಸದಿಂದ ಮುಗುಳ್ನಗೆ ಬೀರುವ ಆ ಮಲ್ಲಿಗೆಯನ್ನು ಮುಡಿದ ನನ್ನ ಅರಗಿನಿಯ ಮುಖ ಈ ಜನರ ಮಧ್ಯದಲ್ಲಿ ಮಧ್ಯಚಂದ್ರನಂತೆ ಹೊಳೆಯುತ್ತಿತ್ತು. ಎಲ್ಲಿ ಮರೆಯಾದಳು ಈ ಚೆಲುವನ ಚಂದ್ರಮುಖಿ?
ಹಲೋ ಕ್ರಾಂತಿ.
ಏ ಕಾವೇರಿ, ನೀನಾ? ಈ ಜನರ ಮಧ್ಯದಲ್ಲಿ ನಾನನ್ನು ನಿನ್ನನ್ನೇ ಹುಡುಕುತ್ತಿದ್ದೆ.
ಇಂದು ಕುಸ್ತಿಯಲ್ಲಿ ನೀನಾಡಿರುವ ಕುಸ್ತಿಯನ್ನು ನೋಡಿ ಈ ನಿನ್ನ ಶೌರ್ಯ ಸಾಹಸವನ್ನು ಕಂಡು ನಾ ತುಂಬಾನೇ ಖುಷಿ ಪಟ್ಟೆ. ಅದು ಅಲ್ಲದೆ ಶೂರಾದಿ ಶೂರ ನಾನೇನು ಸೊಕ್ಕಿನಿಂದ ಮೆರೆಯುತ್ತಿರುವ ಆ ಗರುಡರಾಜನ ಸೊಕ್ಕನ್ನು ಸಾವಿರ ಜನರ ಮಧ್ಯೆ ಮಣ್ಣು ಪಾಲು ಮಾಡಿದೆ ಅಲ್ಲ, ನನಗೆ ಪರಮಾನಂದವಾಯಿತು ಗೊತ್ತಾ?
ಪರಮಾನಂದು ಅಷ್ಟೇ ಅಲ್ಲ ಕಾವೇರಿ, ನನಗೆ ಹಿಂಡು ಹಾಲು ಕುಡಿದಷ್ಟು ಖುಷಿಯಾಗಿತ್ತು. ಮಳೆ ಬಂದರೆ ಮರದಡಿ ನಿಲ್ಲಬೇಡ, ಕಷ್ಟ ಬಂದರೆ ಆ ನಂಬಿರುವ ಕಲ್ಮೇಶ್ವರನ್ನು ಮರೆಯಬೇಡ ಎನ್ನುವ ಹಾಗೆ ಪ್ರಾಣಕ್ಕೆ ಪ್ರಾಣ ಕೊಡು ಗೆಳತಿ ನೀ ನನ್ನೊಂದಿಗೆ ಇರುವಾಗ ಈ ಕ್ರಾಂತಿವೀರನಿಗೆ ಸೋಲೆಂಬ ಅಪಸರವಿಲ್ಲ ಕಾವೇರಿ, ಸೋಲೆಂಬ ಅಪಸರವಿಲ್ಲ. ಅಳಿಸಲಾಗದ ಚಿತ್ರ ಪ್ರಕೃತಿ, ಕದಿಯಲಾಗದ ವಸ್ತು, ಗುರು ಕಲಿಸಿದ ವಿದ್ಯೆ, ಸೋಲಿಸಲಾಗದ ಶಕ್ತಿಯನ್ನು ಕಾಪಾಡಿಕೊಂಡ ಬಂದ ಸತ್ಯ, ಈ ಬಿಡಿಸಲಾಗದ ಬಂಧನವೇ ನಿಷ್ಕಲ್ಮಶವಾದ ಪ್ರೀತಿ. ಬಾಲ್ಯದಲ್ಲಿ ಕೂಡಿರುವ ನಮ್ಮಿಬ್ಬರ ಪ್ರೀತಿ ಅಮರವಾಗಿರಬೇಕೆಂದರೆ,
ಅಮರವಾಗಿರ್ಬೇಕು ಅಂದ್ರೆ
ಈ ಸುಂದರವಾದ ಸಮಯದಲ್ಲಿ ನಾನು ನಿನಗೊಂದು ಮರೆಯಲಾಗದ ಕಾಣಿಕೆಯನ್ನು ಕೊಡಬೇಕೆಂದಿರುವೆ.
ಹೌದಾ? ನನ್ಗೋಸ್ಕರ ಏನ್ ತಂದಿದ್ದೀರಾ ನೀವು? ತೋರಿಸಿ ನೋಡೋಣ.
ತೋರಿಸ್ಬೇಕಾ?
ಹಾ.
ಹಾಗಾದರೆ ಕಣ್ಣು ಮುಚ್ಚು. ಆ ಕಣ್ಣು ತೆರೆ. ಈ ಸಿಂಗಾರದ ಹೆಣ್ಣಿಗೆ ಇಟ್ಟಿರುವ ಬಂಗಾರದ ಮೂಗುತಿ.
ವಾ, ಇದೇನಿದು ಕ್ರಾಂತಿ? ನೀನು ಕೊಟ್ಟಿರುವ ಈ ಉಡುಗೊರೆ ನೋಡ್ತಾ ಇದ್ರೆ ನನಗೆ ತುಂಬಾನೇ ಸಂತೋಷವಾಗ್ತಾ ಇದೆ. ಈ ಮೂಗುತಿ ಮುತ್ತೈದರ ಸಂಕೇತ. ಈ ಮೂಗುತಿಯನ್ನು ನಾನು ಕೊಟ್ಟಿದ್ರಲ್ಲ, ನಿಜವಾಗ್ಲೂ ಇಂದು ನಾನು ಮುತ್ತೈದೆಯಾದೆ.
ಮುತ್ತೈದೆ ಎಂದರೆ 5 ಮುತ್ತುಗಳನ್ನು ಹೊತ್ತವಳು ಮುತ್ತೈದೆ.
ಹಾಗಾದ್ರೆ ಆ 5 ಮುತ್ತುಗಳ ದಿವ್ಯ ಶಕ್ತಿಯನ್ನು ನೀವು ನನಗೆ ಹೇಳ್ತೀರಾ?
ಹೇಳ್ಬೇಕಾ? ಹಾಗಾದರೆ ಹೇಳುತ್ತೇನೆ ಕೇಳು. ಮೊದಲನೇ ಮುತ್ತು ಹಣೆಯಲ್ಲಿರುವ ಕುಂಕುಮ, ಎರಡನೇ ಮುತ್ತು ಮೂಗಿನಲ್ಲಿರುವ ಮೂಗುತಿ, ಮೂರನೇ ಮುತ್ತು ಕೊರಳಲ್ಲಿರುವ ತಾಳಿ, ಇನ್ನು ನಾಲ್ಕನೇ ಮುತ್ತು ಕೈಯಲ್ಲಿರುವ ಹಸಿರು ಬಳೆ, ಇನ್ನು ಐದನೇ ಮುತ್ತು ಕಾಲಲ್ಲಿರುವ ಕಾಲುಂಗುರ.
ಹಾಗಾದ್ರೆ ಎರಡನೇ ಮುತ್ತು ಏನು?
ಎರಡನೇ ಮುತ್ತು ಹಣೆಯಲ್ಲಿರುವ ಕುಂಕುಮ.
ಹಾ.
ಆ ಕುಂಕುಮ ಬಣ್ಣ ಕೆಂಪು. ಆ ಕೆಂಪು ಬಣ್ಣ ಈ ಜಗತ್ತಿಗೆ ಅಪಾಯಕಾರಿಯಾಗಿ ತೋರ್ತದೆ ಈ ಪ್ರಪಂಚದಲ್ಲಿ.
ಗಂಡನನ್ನು ಬಿಟ್ಟು ಬೇರೆ ಒಬ್ಬ ಪರಪುರುಷನು ಕೆಟ್ಟ ದೃಷ್ಟಿಯಿಂದ ನೋಡಿದರು ಅವರನ್ನು ಭದ್ರಕಾಳಿಯಾಗಿ ರೂಪ ತಾಳಿ ಸಂಹಾರ ಮಾಡಲೆಂದು ಹೆಣ್ಣು ಉದ್ದೇಶದಿಂದ ಹೆಣ್ಣು ಮಕ್ಕಳಿಗೆ ಹಣಿಗೆ ಕುಂಕುಮವನ್ನು ಧರಿಸಿರುತ್ತಾರೆ.
ಮತ್ತೆ ನಾಲ್ಕನೇ ಮುತ್ತು?
ಎರಡನೇ ಮುತ್ತು ಮೂಗಿನಲ್ಲಿರುವ ಮೂಗುತಿ, ಅಂದರೆ ನತ್ತು. ಗಂಡನೇ ದೇವರು, ಗಂಡನೇ ಸರ್ವಸ್ತ. ಗಂಡನ ಉಸಿರುತ್ತ ಸದಾ ತನ್ನ ಉಸಿರಲ್ಲಿ ಉಸಿರಾಗಿ ಬೆರೆತಿರಬೇಕು ಎನ್ನುವ ಉದ್ದೇಶದಿಂದ ಹೆಣ್ಣಿಗೆ ಮೂಗಿನಲ್ಲಿ ಮೂಗುತಿಯನ್ನು ಧರಿಸಿರುತ್ತಾರೆ.
ಮೂರನೇ ಮುತ್ತು ಯಾವುದು?
ಮೂರನೇ ಮುತ್ತು ಕೊರಳಲ್ಲಿರುವ ತಾಳಿ. ತಾಳಿ ಬೆಲೆ ಅಪಾರವಾಗಿದೆ ಈ ಪ್ರಪಂಚದಲ್ಲಿ. ಮೂಡಲ ದಿಕ್ಕಿನಿಂದ ಉದಯಿಸಿ ಬರುವ ಆ ಸೂರ್ಯನನ್ನು ಸಂಹಾರ ಮಾಡಿದ್ದು ಈ ತಾಳಿ. ಬ್ರಹ್ಮ ವಿಷ್ಣು ಮಹೇಶ್ವರ್ ಎಂಬ ಶಿಶುಗಳನ್ನಾಗಿ ಮಾಡಿ ತೊಟ್ಟಿಲಲ್ಲಿ ಹಾಕಿ ಜೋಗುಳ ಆಡಿದ್ದು ಈ ತಾಳಿ. ಗಂಡನ ಮನೆಯಲ್ಲಿ ಎಷ್ಟೋ ಕಷ್ಟ ಕಾರ್ಪಣ್ಯಗಳು ಕುತ್ತಿಗೆವರೆಗೆ ಬಂದರು ಗಂಡನ ಮನೆಯಲ್ಲಿ ಸಹಿಸಿಕೊಂಡು ಹೋಗಬೇಕು ಎನ್ನುವ ಉದ್ದೇಶದಿಂದ ಗಂಡನಿಂದ ತಾಳಿಯನ್ನು ಕಟ್ಟಿಸಿರುತ್ತಾರೆ.
ಮತ್ತೆ ನಾಲ್ಕನೇ ಮುತ್ತು?
ನಾಲ್ಕನೇ ಮುತ್ತು ಕೈಯಲ್ಲಿರುವ ಹಸಿರು ಬಳೆ. ಭೂತಾಯಿ ಮಡಿಲಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ್ ಎಂಬ ಮೂರು ತಾಳಿನ ಕೂರ್ಗಿಯಿಂದ ಭೂತಾಯಿಯನ್ನು ಉಡಿ ತುಂಬುತ್ತಾನೆ. ಕೆಲವೇ ಕೆಲವು ದಿನದಲ್ಲಿ ಬೆಳೆದು ಹಚ್ಚು ಹಸಿರಾಗಿ ನಿಂತಿರ್ತಾಳೆ ಈ ಭೂತಾಯಿ. ಅದರಂತೆ ಹೆಣ್ಣಿನ ಬಾಳು ಸದಾ ಹಚ್ಚು ಹಸಿರಾಗು ಎನ್ನುವ ಉದ್ದೇಶದಿಂದ ಹಸಿರು ಬಳೆಯನ್ನು ಕೈಗೆ ಧರಿಸಿರುತ್ತಾರೆ.
ಮತ್ತೆ ಐದನೇ ಮುತ್ತು ಯಾವುದು?
ಐದನೇ ಮುತ್ತು ಕಾಲಲ್ಲಿರುವ ಕಾಲುಂಗುರ. ಅದು ಹಂತಿಂತ ಕಾಲುಂಗುರಲ್ಲ, ಹಳ್ಳಿ ಹುಲಿ ಕೊಟ್ಟ ಬೆಳ್ಳಿ ಕಲ್ಲುಂಗುರ. ತವರ ಮನೆಯಲ್ಲಿ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ವಾರಿಗೆ ಗೆಳತಿಯರು ಸ್ವಚ್ಛಂದವಾಗಿ ಆಡಿರುವ ಹೆಣ್ಣು ಮಕ್ಕಳ ಗಂಡನ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಗಂಡನ ಆಜ್ಞೆಯನ್ನು ಮೀರಿ ವರ್ಷಲು ದಾಟಬಾರು ಎನ್ನುವ ಉದ್ದೇಶದಿಂದ ಮೂಗುತ್ತೆ ಕಾಲಿಗೆ ಕಾಲುಂಗುರವನ್ನು ಧರಿಸಿರುತ್ತಾರೆ. ಇದೇ ಈ ಭಾರತ ಮಾತೆ ಸನಾತನವಾದ ಸಂಪ್ರದಾಯ, ಇದೇ ನಮ್ಮ ಹಿಂದೂ ಸಂಸ್ಕೃತಿ.
ನಿಮ್ಮಷ್ಟು ತಿಳಿದೋಳಂತರೂ ನಾನಲ್ಲ, ಆದ್ರೆ ಈ ಭಾರತೀಯ ಸಂಪ್ರದಾಯ ತಿಳಿದುಕೊಳ್ಳೋದು ತುಂಬಾನೇ ಇದೆ. ಅದು ಅಲ್ಲದೆ ಕ್ರೋರಿ ನನ್ನನ್ನು ರುದ್ರಯ್ಯನ ಬಂಧನದಿಂದ ಆದಷ್ಟು ಬೇಗ ನನ್ನನ್ನು ಪಾರು ಮಾಡಿ. ಅದು ಅಲ್ಲದೆ ಈ ನಿಮ್ಮ ತೋಳ ತೆಕ್ಕಿ ದಿಂಬೆ ಮೇಲೆ ಮಲಗಬೇಕೆನ್ನುವುದೇ ನನ್ನ ಆಸೆ. ನನ್ನ ಆಸೆ ಯಾವಾಗ ಈಡೇರಿಸ್ತೀರಂತ ನಾನು ಕೇಳ್ಬೋದಾ?
ಪ್ರೀತಿ ಅನ್ನೋದು ಬಾಯಿ, ಮೂಗು, ಕಣ್ಣಿನಿಂದ ಹುಟ್ಟಿರುವುದಲ್ಲ, ಅದು ಹೃದಯದಿಂದ ಹುಟ್ಟಿರುವ ಆಶಾಕಿರಣ. ನೋಡು ಕಾವೇರಿ, ನಮ್ಮಿಬ್ಬರ ಪ್ರೀತಿಯ ಸೂರ್ಯಚಂದ್ರರಷ್ಟೇ ಸತ್ಯ. ಹೆದರಬೇಡ, ನಿನ್ನ ಅಣ್ಣನ ಅಟ್ಟಹಾಸನ್ನು ಬಗ್ಗು ಬಡೆದು ನಿನ್ನನ್ನು ನನ್ನ ಅರಮನೆ ಅರಸಿಯನಾಗಿ ಮಾಡಿಕೊಳ್ಳುವೆ. ಆದರೆ
ಆದರೆಂಬ ಅಪಸ್ವರವೇಕೆ ರಾಜ? ನೋಡು, ನಮ್ಮಿಬ್ಬರ ಮನಸ್ಸು ಒಂದಾಗಿದೆ ಅಂದ್ಮೇಲೆ ನನ್ನನ್ನ ಅಷ್ಟೇ ಅಲ್ಲ, ಹರಿಹರಿ ಬ್ರಹ್ಮಾದಿಗಳು ಬಂದ್ರು ನಾವಿಬ್ರು ಎಂದೂ ದೂರ ಆಗೋದಿಲ್ಲ. ಇದು ಮಾತ್ರ ಸಾಧ್ಯವೇ ಇಲ್ಲ.
ಕಾವೇರಿ, ಹಾಗಾದರೆ ಈ ಸಂತೋಷ ಸಮಯದಲ್ಲಿ ಅಡಿಕೆ ಕಡದರೆ ಹೋಯ್ತು, ಮಡಿಕೆ ಒಡೆದರೆ ಹೋಯ್ತು, ಈ ಪ್ರೀತಿ ಎಂಬ ಬಟ್ಟೆ ಬಯಲಲ್ಲಿ ಮಡಿಕೆ ಒಡೆಯುವ ಮುನ್ನ ಒಂದು ಹಾಡನ್ನು ಹಾಡಿ ಮನತನಿಸಬಾರೇ ಈ ನಿನ್ನ ಪ್ರಿಯತನ.
ಖಂಡಿತ, ನೀವು ಕೇಳಿದ್ರೆ ಇಲ್ಲ ಅಂತ ಹೇಳೋಕ್ಕಾಗತ್ತಾ? ನೀವು ಇಷ್ಟದಂತೆ ಆಗ್ಲಿ.
ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ ಹೋ. ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ, ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ, ನೀನೆ ಚಂದವು ನಿನ್ನಂತ ಚಂದವು, ಅಂತರಂಗ ತುಂಬಿಕೊಂಡ ಮಾತು ಚಂದವು.
ನೀನು ಚಂದವೋ, ನಿನ್ನಂತ ಚಂದವೋ, ಅಂತರಂಗ ತುಂಬಿಕೊಂಡ ಮಾತು ಚಂದವೋ.
ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ ಹೋ. ಪ್ರೀತಿಸೋ ಹೃದಯವೋ ಎಂದಿಗೂ ಸುಂದರ,
ಪ್ರೇಮಿಯೋ ಕಾಣುವ ಲೋಕವೇ ಸಂಭವ.
ನೀನಿದ್ದ ಊರಲಿ ಎಲ್ಲವೂ ಸುಂದರ.
ಈ ಕನ್ನಿಗೋಪಣೆ ನೀ ಸುಂದರ ಸುಂದರ ಸುಂದರ.
ನೀನು ಚಂದವು ನಿನ್ನಂತ ಚಂದವು, ಅಂತರಂಗ ತುಂಬಿಕೊಂಡ ಮಾತು ಚಂದವು. ನೀನು ಚಂದವು ನಿನ್ನಂತ ಚಂದವು, ಅಂತರಂಗ ತುಂಬಿಕೊಂಡ ಮಾತು ಚಂದವು. ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ ಹೋ.
ಪ್ರೀತಿಸೋ ಹೃದಯವು ಎಂದಿಗೂ ಸುಂದರ. ಪ್ರೇಮಿಯೋ ಕಾಣುವ ಲೋಕವೇ ಸಂಭ್ರಮ. ಅನುರಾಗ ತುಂಬಿಸೋ ಹೃದಯಗಳ ಸಂಗಮ. ಅನುಗಾಲ ಹೇಗೆಯೇ ನೀ ಸಂಭ್ರಮ ಸಂಭ್ರಮ ಸಂಭ್ರಮ. ನೀನು ಚಂದವೋ ನಿನ್ನಂತ ಚಂದವೋ, ಅಂತರಂಗ ತುಂಬಿಕೊಂಡ ಮಾತು ಚಂದವೋ. ನೀನು ಚಂದವೋ ನಿನ್ನಂತ ಚಂದವೋ, ಅಂತರಂಗ ತುಂಬಿಕೊಂಡ ಮಾತು ಚಂದವೋ. ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ, ಲಾ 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 ಲಾ.
ಬನ್ನಿ ಹೋಗೋಣ.
ನಡೆ ಹೋಗೋಣ.